ಇದು ಅಲಂಕಾರಿಕ ಸೂರ್ಯಕಾಂತಿ ಅಂತ. ಇದು ನೋಡಿ ಬ್ರಾಂಚಸ್, ಒಂದೊಂದು ಗಿಡದಲ್ಲಿ 10 ರಿಂದ 15 ಹೂಗಳಿದಾವೆ. ಇದು ಮುಖ್ಯವಾಗಿ ಈಗ ಮದುವೆ ಮತ್ತು ಕೆಲವೊಂದು ಸಮಾರಂಭಗಳಲ್ಲಿ ಹೂವಿನ ಡೆಕೋರೇಷನ್ ಏನ್ ಮಾಡ್ತಾರಲ್ಲ, ಅಂತ ಒಂದು ಉದ್ದೇಶಕ್ಕಾಗಿ ಈ ಹೂಗಳನ್ನು ಉಪಯೋಗಿಸ್ಬೋದು. ಇದು ಕಡಿಮೆ ಖರ್ಚಿನಲ್ಲಿ ಇದು ಹೆಚ್ಚಿನ ಆದಾಯನ ಕೂಡ ಬರುತ್ತೆ ಬೆಳೆದವರಿಗೆ. ಮದುವೆ ಸಮಾರಂಭಗಳಿಗೆ ಇಂಥ ಒಂದು ಹೂಗಳನ್ನು ಉಪಯೋಗ ಮಾಡಲಿಕ್ಕೆ ಇರುತ್ತೆ. ಮತ್ತೆ ಒಂದು ವಾರದ ತನಕ ಇದು ಹೂವು ಒಣಗೋದಿಲ್ಲ. ಬೇರೆ ಹೂಗಳು ಜರ್ಬೇರ ಅವೆಲ್ಲ ಮತ್ತೆ ಜಾಸ್ತಿ ಬೆಲೆ ಇರೋದ್ರಿಂದ ಇದು ಕಡಿಮೆ ಬೆಲೆಯಲ್ಲಿ ಕಡಿಮೆ ಇದರಲ್ಲಿ ಇದನ್ನು ಉಪಯೋಗ ಮಾಡ್ಕೋಬಹುದು. ನನ್ನ ಹೆಸರು ಡಾಕ್ಟರ್ SD Nehru ಅಂತ. ನಾನು ಇಲ್ಲಿ ಸೂರ್ಯಕಾಂತಿ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ನಾನು ಕೆಲಸ ಮಾಡುತ್ತೇನೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಸಂಶೋಧನೆ, ಮುಖ್ಯವಾಗಿ ಸೂರ್ಯಕಾಂತಿಯಲ್ಲಿ ಸಂಶೋಧನೆ, ಹೊಸ ಹೊಸ ಸಂಕರಣ ತಳಿಯನ್ನ ಅಭಿವೃದ್ಧಿಪಡಿಸಿ ರೈತರಿಗೆ ತಲುಪುವ ಹಾಗೆ ಮಾಡುವುದು ನಮ್ಮ ಮುಖ್ಯ ಕರ್ತವ್ಯ. ಈಗ ನಾವು ಈ ವರ್ಷ KBSS 90 ಎಂಬ ಸಂಕರಣ ತಳಿಯನ್ನ ಬಿಡುಗಡೆ ಮಾಡಿದ್ದೇವೆ. ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆಗಿದೆ ಇದು. ಈ ತಳಿ ನೋಡಿ, ಮಳೆ ಆಶ್ರಿತದಲ್ಲಾದರೆ 10 ರಿಂದ 12 ಕ್ವಿಂಟಲ್ ಒಂದು ಹೆಕ್ಟೇರಿ ಬರುತ್ತೆ. ನೀರಾವರಿ ಆಶ್ರಿತ ಆದ್ರೆ 22 ರಿಂದ 24, 25 ಕ್ವಿಂಟಲ್ವರೆಗೂ ಬರುತ್ತೆ ಇದು ತಳಿ. ಇದು ಹೊಸ ಸಂಕರಣ ತಳಿ, ಈ ವರ್ಷನೇ ಬಿಡುಗಡೆ ಆಗಿರೋದು ರಾಷ್ಟ್ರ ಮಟ್ಟದಲ್ಲಿ. ಇದ್ರ ವಿಶೇಷ ಅಂದ್ರೆ ಅಲ್ಪಾವಧಿ ತಳಿ ಇದು. ಇದಕ್ಕೆ 80 ರಿಂದ 82 ದಿವಸದಲ್ಲಿ ಕಟಾವಿ ಬರುತ್ತೆ. ಮತ್ತೆ ಉತ್ತಮ ಇಳುವರಿ, ಬೀಜದ ಇಳುವರಿ ಮತ್ತು ಎಣ್ಣೆ ಅಂಶ 40% ಎಣ್ಣೆ ಅಂಶ ಇದೆ ಇದರಲ್ಲಿ. ಮತ್ತೆ ಇದು ಕೇದಿಗೆ ರೋಗ ನಿರೋಧಕ ಶಕ್ತಿ ಹೊಂದಿರತಕ್ಕಂಥ ತಳಿ ಇದು. ಅದೇ ತರಹ ಕಳೆದ ವರ್ಷ 2023ರಲ್ಲಿ KBSH 88 ಅಂತ ಅದು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆಗಿದೆ. ಇದು ಕೂಡ ಮಳೆ ಆಶ್ರಿತದಲ್ಲಿ 10 ರಿಂದ 12 ಕ್ವಿಂಟಲ್ ಒಂದು ಹೆಕ್ಟೇರ್ಗೆ, ಮತ್ತೆ 20 ರಿಂದ 22 ಕ್ವಿಂಟಲ್ ನೀರಾವರಿ ಆಶ್ರಿತ ಬೆಳಿಬೋದು. ಇದು ಕೂಡ ಕೇದಿಗೆ ರೋಗ ನಿರೋಧಕ ಶಕ್ತಿ ಹೊಂದಿರುತ್ತದೆ. ನೋಡಿ, ಇದು KBSH 85 ಅಂತ, ಇದು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಆದಂಥ ತಳಿ, ಸಂಕರಣ ತಳಿ. ಇದು ಅವಧಿ 88 ರಿಂದ 90 ದಿವಸ. ಇದು ಮಳೆ ಆಶ್ರಿತದಲ್ಲಿ 15 ರಿಂದ 19 ಕ್ವಿಂಟಲ್ ಇಳುವರಿ ಬರುತ್ತೆ ಇದು ಒಂದು ಹೆಕ್ಟೇರ್ಗೆ. ಮತ್ತೆ ನೀರಾವರಿ ಆಶ್ರಯದಲ್ಲಿ 24 ರಿಂದ 25 ಕ್ವಿಂಟಲ್ ಇಳುವರಿ. ಇದು ಕೂಡ ಕೇದಿಗೆ ರೋಗ ನಿರೋಧಕ ಶಕ್ತಿ ಹೊಂದಿದೆ. ಇದು KBSH 78 ಅಂತ ಇದು ಒಂದು ಸಂಕರಣ ತಳಿ. ಇದು 2018ರಲ್ಲಿ ಬಿಡುಗಡೆಯಾದಂಥ ತಳಿ ರಾಜ್ಯ ಮಟ್ಟದಲ್ಲಿ. ಇದು ಕೂಡ ಎಣ್ಣೆ ಅಂಶ 38% ರಿಂದ 40% ಇದೆ. ಇದು ಅಲ್ಪಾವಧಿ ಸಂಕರಣ ತಳಿ, ಉತ್ತಮ ಇಳುವರಿ ಕೊಡ್ತತಿ. ಇದು ನಿಮಗೆ ಬೀಜ ನಮ್ಮ ರಾಷ್ಟ್ರೀಯ ಬೀಜ ಪ್ರಾಯೋಜನೆ GKVKಯಲ್ಲಿ ರೈತರಿಗೆ ಸಿಗುತ್ತೆ. ಇದು ಬೀಜ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಮೊಬೈಲ್ ನಂಬರನ್ನು ಸಂಪರ್ಕಿಸಬಹುದು. 9480.
302554.